Hi friends, welcome back to Deepika dream world channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸ್ನೇಹಿತರೆ, ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಹಾಗೆಯೇ ಯಾರಾದರೂ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ. ಹಾಗೆಯೇ ಪಕ್ಕದಲ್ಲಿ ಬರುವಂಥ ಬೆಲ್ ಐಕನ್ ಒತ್ತಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನನ್ನ ಎಲ್ಲ ವೀಡಿಯೋಸ್ ಮೊದಲನೇದಾಗಿ ನಿಮಗೆ ತಲುಪುತ್ತೆ ಅಂತ ಹೇಳ್ತೀನಿ. ಹಾಗೆಯೇ ಇವತ್ತಿನ ನನ್ನ ವಿಡಿಯೋದಲ್ಲಿ ವಿಡಿಯೋದ ಇಂಟ್ರೊಡಕ್ಷನ್ನಲ್ಲಿ ಸ್ವಲ್ಪ ವ್ಯತ್ಯಾಸ ಆಗಿದೆ. ಏನು ಅಂತ ಹೇಳಿ ವಿಡಿಯೋ ನೋಡಿದವರು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತೀನಿ. ಹಾಗೆಯೇ ನಾನು ಇವತ್ತು ಒಂದು ವಿಡಿಯೋ ಮಾಡಲಿಕ್ಕೆ ಮುಖ್ಯವಾದ ಕಾರಣ ಅಂತ ಹೇಳಿದರೆ, ನನಗೆ ಯೂಟ್ಯೂಬ್ ಅವರು ಒಂದು ಮೋಸ ಅಂತ ಹೇಳೋಕ್ಕಾಗಲ್ಲ. ಯಾಕೆ ಅವರು ಹೀಗೆ ಮಾಡಿದರು ಅಂತ ನನಗೆ ಗೊತ್ತಿಲ್ಲ. ನಾನು ಅಂದರೆ ನನ್ನ ಇವತ್ತು ನಾನು ಇಷ್ಟು ದಿನ ವಿಡಿಯೋ ಹಾಕದೇ ಇರೋದಕ್ಕೆ, ಇಷ್ಟು ಲಾಂಗ್ ಗ್ಯಾಪ್ ಆಗಿರೋದಕ್ಕೆ ಏನು ಕಾರಣ ಅನ್ನೋದ್ರ ಬಗ್ಗೆ ಮಾತಾಡಬೇಕು ಅಂತ ಹೇಳಿ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ, ಒಂದು ಚಿಕ್ಕ ವಿಡಿಯೋ. ನನಗೆ ನಾನೊಂದು ದೀಪಾವಳಿ ವಿಡಿಯೋ ಹಾಕಿದೆ. ಲಾಸ್ಟ್ ಇಯರ್ ಕೂಡ ನಾನು ಅದೇ ಥರ ವಿಡಿಯೋ ಹಾಕಿದ್ದೀನಿ. ಅದು ಏನು ಪ್ರಾಬ್ಲಮ್ ಆಗಲಿಲ್ಲ. ಮೊನ್ನೆ ನನ್ನ ದೀಪಾವಳಿದ್ದು ಅಂದರೆ ಬೆಳಿಗ್ಗೆಯಿಂದ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು ವಿಡಿಯೋ. ಮಕ್ಕಳದ್ದು ಇಡೀ full full family entertainment video ಅಂತಲೇ ಹೇಳ್ಬೋದು. ತುಂಬ ಖುಷಿಯಲ್ಲಿ ನಾನು ಹಾಕಿದೆ. ಹಾಕಿದ್ದು ಅಂತ ಹೇಳಿದರೆ ಮಕ್ಕಳದ್ದಾಗಿರ್ಬೋದು, ಬೆಳಿಗ್ಗೆಯಿಂದ ರೂಟೀನ್ ನಾವು ಪ್ರಿಪರೇಷನ್ ಯಾವ ಥರ ಮಾಡಿದ್ವಿ, ಮಕ್ಕಳನ್ನ ಯಾವ ಥರ ರೆಡಿ ಮಾಡಿದ್ವಿ, ಹಾಗೆ ಸಂಜೆ ಪೂಜೆ ಹೇಗಿತ್ತು, ಏ ಹೇಗೆಲ್ಲ ಮಕ್ಕಳು ಎಂಜಾಯ್ ಮಾಡಿದರು, ಯಾರೆಲ್ಲ ಬಂದಿದ್ದರು ಅಂದರೆ ದೀಪಾವಳಿಯ ಮೊದಲನೇ ದಿನದ ವಿಡಿಯೋವನ್ನು ನಾನು ಅಪ್ಲೋಡ್ ಮಾಡಿದ್ದು. ಅಪ್ಲೋಡ್ ಮಾಡಿದ್ದೀನಿ ಅನ್ನೋದಕ್ಕಿಂತ ಜಾಸ್ತಿಯಾಗಿ ಆ ವಿಡಿಯೋ ಮಾಡಲಿಕ್ಕೆ ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ, ಮತ್ತು ಆ ವಿಡಿಯೋವನ್ನು ಎಡಿಟ್ ಮಾಡಲಿಕ್ಕೆ ನಾನು ಎಷ್ಟು ದಿನ ತಗೊಂಡಿದ್ದೀನಿ. ನೈಟೆಲ್ಲ ಕೂತ್ಕೊಂಡು ವಿಡಿಯೋ ಎಡಿಟ್ ಮಾಡಿಬಿಟ್ಟು ಆಮೇಲೆ ಮಕ್ಕಳು ಚಿಂಟು ಮಲಗಿದ ಟೈಮಲ್ಲಿ ನಾನು ವಾಯ್ಸ್ ಓವರ್ ಮಾಡಬೇಕು. ಅದು ಮನೇಲಿ ಕೂತ್ಕೊಂಡು ವಾಯ್ಸ್ ಓವರ್ ಮಾಡಲಿಕ್ಕೆ ಆಗೋದಿಲ್ಲ, ಎಲ್ಲರೂ ಬೇರೆಯವ್ರದ್ದೆಲ್ಲರದ್ದು ವಾಯ್ಸ್ ಅದರಲ್ಲಿ ಆ್ಯಡ್ ಆಗುತ್ತೆ. ಹಾಗಾಗಿ ಎಲ್ಲೋ ಒಂದು ಕಡೆ ಮೂಲೆಯಲ್ಲಿ ಹೋಗಿ ಕೂತ್ಕೊಂಡು ನಾನು ವಾಯ್ಸ್ ಓವರ್ ಮಾಡಬೇಕು. ಇಷ್ಟೆಲ್ಲ ಕಷ್ಟಪಟ್ಟು ಅದನ್ನು ವಿಡಿಯೋ ನಾನು ಅಪ್ಲೋಡ್ ಮಾಡಲಿಕ್ಕೋಸ್ಕರನೇ ಸುಳ್ಯ ತನಕ ಹೋಗಿದ್ದೀನಿ, ಪೇಟೆ ತನಕ ಹೋಗಿದ್ದೀನಿ. ಅಂದರು ಪೆಟ್ರೋಲೆಲ್ಲ ಹಾಕಿಸ್ಬಿಟ್ಟು ಮತ್ತೆ ಅಲ್ಲಿಗೆ ಹೋಗಿದ್ದು. ನಮ್ಮ ಮನೆಯವ್ರು ಬಂದಿದ್ರಲ್ಲ, ಅವ್ರ ಹತ್ರ ಸ್ವಲ್ಪ ರಿಕ್ವೆಸ್ಟ್ ಮಾಡಿಕೊಂಡು ಒಂದು ವಿಡಿಯೋ ಹಾಕ್ತೀನಿ, ತುಂಬ ಗ್ಯಾಪ್ ಆಗಿತ್ತು ಅಂತ ಹೇಳಿಬಿಟ್ಟು ಹೋಗಿದ್ದು ನಾವು. ಎಷ್ಟು ಬೇಜಾರಾಯಿತು ಅಂತ ಹೇಳಿದರೆ, ಆ ವಿಡಿಯೋ ಹಾಕಿ ಹಾಕಿದ ತಕ್ಷಣವೇ ನನಗೆ ಇಮೇಲ್ ಬಂತು, ಇದು ರಿಮೂವ್ಡ್ ಆಗಿದೆ ಅಂತ ಹೇಳಿಬಿಟ್ಟು. ತುಂಬ ಅಂದರೆ ತುಂಬಾ ಬೇಜಾರಾಯಿತು. ಯೂಟ್ಯೂಬ್ನವರಿಗೆ ಅಂತ ಏನು ಹೇಳೋಕ್ಕಾಗಲ್ಲ. ಅಂದರೆ ಮಕ್ಕಳನ್ನು ಹಾಕ್ಕೊಂಡು ನಾನು ವೀಡಿಯೋ ಮಾಡಿದ್ದೆ, ತುಂಬ ಹಿಂದೆನೂ ತುಂಬ ವೀಡಿಯೋ ಮಾಡಿದ್ದೀನಿ, ಇದರಲ್ಲೂ ಮಕ್ಕಳಿದ್ದಾರೆ. ಮತ್ತು ದೀಪಾವಳಿದ್ದು ಅದು ದೀಪದ್ದು ಎಲ್ಲ ಬೆಳಕು ಕಾಣ್ತಾ ಇತ್ತು, ಅದಕ್ಕೆ ಮೋಸ್ಟ್ಲಿ ಅವರು ಪಟಾಕಿ ಅಂತ ಅಂದ್ಕೊಂಡು ಹಾಗೆ ರಿಜೆಕ್ಟ್ ಮಾಡಿದ್ರೆ ಏನೋ ಗೊತ್ತಿಲ್ಲ. ಆದರೆ ಪ್ರತಿಯೊಬ್ಬರು ನನಗೆ ಗೊತ್ತಿದೆ, ಪ್ರತಿಯೊಬ್ಬರು ವಿಡಿಯೋವನ್ನು ಒಂದು ಮಾಡಲಿಕ್ಕೆ ಆಗಿರ್ಬೋದು, ಅದರ ಎಡಿಟ್ ಮಾಡಲಿಕ್ಕೆ ಆಗಿರ್ಬೋದು, ಹಾಗೆಯೇ ಅಪ್ಲೋಡ್ ಮಾಡಲಿಕ್ಕೆ ಕೆಲವರು ನೆಟ್ವರ್ಕ್ ಇಲ್ಲದೆ ಇರೋರು ಎಷ್ಟೆಲ್ಲ ಕಷ್ಟಪಡ್ತಾರೆ ಅಂತ. ಅದೆಲ್ಲ ಪ್ರಾಬ್ಲಮನ್ನು ನಾನು ಫೇಸ್ ಮಾಡ್ತಾ ಇದ್ದೀನಿ. ಸೊ ಯಾಕೆ ಈ ಥರ ಮಾಡಿದರು ಅಂತ ಗೊತ್ತಿಲ್ಲ ನನಗೆ. ತುಂಬ ಅಂದರೆ ತುಂಬಾ ಬೇಜಾರಾಯಿತು. ಯಾರಿಗೂ ಈ ಥರ ಆಗೋದು ಬೇಡ ಅಂತ ಅಂದ್ಕೊಳ್ತೀನಿ. ಕೆಲವ್ರು ಕೇಳ್ಬೋದು, ಏನು ಮಹಾ ಇದೆ ವಿಡಿಯೋ ಮಾಡೋದು ಅಪ್ಲೋಡ್ ಮಾಡೋದು ಅಂತ ಹೇಳ್ತಾರೆ. ನೆಟ್ವರ್ಕು ಎಲ್ಲ ಕರೆಕ್ಟ್ ಇದ್ದವರು ಮತ್ತು ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಇಲ್ಲದೆ ಇರೋರು, ಅವರು ಆರಾಮಾಗಿ ವಿಡಿಯೋ ಮಾಡಿಕೊಂಡು ಎಡಿಟ್ ಮಾಡಿಬಿಟ್ಟು ಆವಾಗಲೇ ಅಪ್ಲೋಡ್ ಮಾಡ್ಬೋದು, ಅದೇನು ಪ್ರಾಬ್ಲಮ್ ಇಲ್ಲ. ಬಟ್ ನಮ್ಮಂಥ ಚಿಕ್ಕ ಮಕ್ಕಳಿರೋರು, ಗೃಹಿಣಿಯರು, ನೆಟ್ವರ್ಕ್ ಇಲ್ಲದೆ ಇರುವ ಪ್ರದೇಶದಲ್ಲಿ ಇರುವವರು ಯಾವ ಥರ ಕಷ್ಟಪಡ್ತಾರೆ ಅಂತ ಹೇಳಿ ನನಗೆ ಗೊತ್ತು. ನಾನಿವಾಗ ಒಂದು ಮೂರ್ನಾಲ್ಕು ತಿಂಗಳಿಂದ ಸಿಕ್ಕಾಪಟ್ಟೆ ಕಷ್ಟ ಅನುಭವಿಸ್ತಾ ಇದ್ದೀನಿ. ಎಲ್ಲ ಆಗಿದೆ, ನಂದು ಮೊನಿಟೈಸೇಷನ್ ಆಗಿದೆ, ಈಗ ಅರ್ನಿಂಗಲ್ಲಿ ಇದೆ, ಡಾಲರ್ ಕೌಂಟ್ ಆಗ್ತಾ ಇದೆ. ಈ ಟೈಮಲ್ಲಿ ನನಗೆ ಇಷ್ಟೊಂದು ಪ್ರಾಬ್ಲಮ್ ಆಗ್ತಾ ಇರೋದು ಬೇಜಾರು ಅಂದರೆ ಅಷ್ಟು ಬೇಜಾರಾಗ್ತಾ ಇದೆ. ಸೊ ನಾನು ಇದ್ರ ಈ ವಿಡಿಯೋದ ಮುಖ ಮೂಲಕ ಎಲ್ಲರ ಹತ್ರನೂ ಒಂದು ಮಾತು ಕೇಳ್ಕೊಳ್ತೀನಿ, ವಿಡಿಯೋ ಹಾಕುವಾಗ ದಯವಿಟ್ಟು ನೋಡಿಕೊಂಡು ವಿಡಿಯೋವನ್ನು ಹಾಕಿ. ಮಕ್ಕಳನ್ನ ಆದಷ್ಟು ಕಮ್ಮಿ ವಿಡಿಯೋದಲ್ಲಿ ಆ್ಯಡ್ ಮಾಡಿ. ಮತ್ತು ಅವರು ಒಂಚೂರು ನಗೋದು, ಒಂಚೂರು ಅಳೋದು, ಈ ಥರ ಒಂಚೂರು ಸೌಂಡು, ಅವರ ಫೇಶಿಯಲ್ ಎಕ್ಸ್ಪ್ರೆಷನ್ ಏನೋ ಒಂದು ಸ್ವಲ್ಪ ಕೂಡ ಚೇಂಜ್ ಬಂದ್ರೂ ನಿಮ್ಮ ವಿಡಿಯೋನ ಯೂಟ್ಯೂಬ್ನವರು ರಿಜೆಕ್ಟ್ ಮಾಡಿಬಿಡ್ತಾರೆ, ರಿಮೂವ್ ಮಾಡಿಬಿಡ್ತಾರೆ. ಏನೋ ದೇವ್ರ ಪುಣ್ಯ ನನಗೆ ಸ್ಟ್ರೈಕ್ ಏನೂ ಬಂದಿಲ್ಲ, ಡೈರೆಕ್ಟಾಗಿ ಅವರೇ ರಿಮೂವ್ ಮಾಡಿಬಿಟ್ಟಿದ್ದಾರೆ. ಸೊ ಅದಕ್ಕೋಸ್ಕರ ನಾನು ಆ ವಿಡಿಯೋನ ಮುಟ್ಟಕ್ಕೆ ಹೋಗೋದಿಲ್ಲ. ಹಾಗಾಗಿ ಈ ವಿಡಿಯೋ ಮುಖಾಂತರ ನಾನು ಅದನ್ನು ನಿಮ್ಗೆಲ್ರಿಗೂ ಕ್ಲಿಯರ್ ಮಾಡಬೇಕಾಗಿತ್ತು, ಹಾಗಾಗಿ ಇದನ್ನು ಹೇಳ್ತಾ ಇದ್ದೀನಿ, ಈ ವಿಷಯವನ್ನು ಹೇಳ್ತಾ ಇದ್ದೀನಿ. ಮತ್ತು ದೀಪಾವಳಿದು ತುಂಬ ದೀಪಗಳನ್ನು ಇಟ್ಟು ನಾವು ವಿಡಿಯೋ ಮಾಡೋವಂಥದ್ದಾಗಿರ್ಬೋದು, ಅದು ಮಕ್ಕಳಿಗೆ ಪಟಾಕಿ ಅಂತ ಅವರು ಕನ್ವರ್ಟ್ ಮಾಡ್ತಾರ ಏನೋ ಗೊತ್ತಿಲ್ಲ. ನಾನು ಪಟಾಕಿ ಎಲ್ಲ ಏನು ಆ್ಯಡ್ ಮಾಡಿರಲಿಲ್ಲ. ದೀಪ, ಹಣತೆ ದೀಪ ಎಲ್ಲ ಇದೆಯಲ್ಲ, ಅದು ಬೆಳಕು ಆ ಥರ ಫೋಕಸಲ್ಲಿ ಬಂದಿತ್ತು, ರಾತ್ರಿ ತೆಗ್ದಿದ್ದಲ್ವ, ಹಾಗಾಗಿ ಅವರು ಏನಕ್ಕೆ ಆ ಥರ ಮಾಡಿದ್ರು ಅಂತಲೇ ನನಗೆ ಗೊತ್ತಾಗ್ತಾ ಇಲ್ಲ. ಇದೊಂದು ನನಗೆ ಪಾಠ ಅಂತಲೇ ಹೇಳ್ಬೋದು. ಯಾಕೆ ಅಂತ ಹೇಳಿದರೆ ನಾನು ಇನ್ನೂ ಸ್ವಲ್ಪ ಅಲರ್ಟ್ ಆಗಿರ್ತೀನಿ ವೀಡಿಯೋಸ್ ಹಾಕುವಾಗ. ನಾನು ಶಾರ್ಟ್ ವೀಡಿಯೋದಲ್ಲಿ ಎಲ್ಲ ತುಂಬ ಮಕ್ಕಳನ್ನ ಯೂಸ್ ಮಾಡ್ತಾ ಇದ್ದೆ. ಮತ್ತು ವೀಡಿಯೋದಲ್ಲಿ ನಾನು ಎಲ್ಲ ವೀಡಿಯೋದಲ್ಲಿ ನಾನು ಆಲ್ಮೋಸ್ಟ್ ಹಾಕಿದ್ದೀನಿ. ಮನೆಗೀಗ ಬಂದ ಮೇಲೆ ನಾನು ಮಕ್ಕಳನ್ನ ಆ್ಯಡ್ ಮಾಡ್ತಾ ಇದ್ದೀನಿ ವೀಡಿಯೋದಲ್ಲಿ, ಅದೇನು ಪ್ರಾಬ್ಲಮ್ ಆಗಲಿಲ್ಲ ನನಗೆ. ಮೋಸ್ಟ್ಲಿ ಮೇ ಬಿ ನನ್ನ ಪ್ರಕಾರ ನಾನು ಅದು ಹಣತೆ ದೀಪದ್ದೆಲ್ಲ ಫೋಟೋ ಅದು ವೀಡಿಯೋ ಸ್ವಲ್ಪ ಆ್ಯಡ್ ಮಾಡಿದ್ದೀನಿ, ಅದಕ್ಕೆ ಇರ್ಬೋದು. ಮಕ್ಕಳಿದ್ದಾರೆ ಸ್ವಲ್ಪ ಜಾಗ್ರತೆ ಅನ್ನೋ ರೀತಿ ನನಗೆ ಮೆಸೇಜ್ ಬಂದಿದೆ. ಸ್ನೇಹಿತರೆ, ಇದೊಂದು ಪಾಠ ಅಂತಲೇ ಹೇಳ್ಬೋದು. ನೀವು ಕೂಡ ಈ ವಿಡಿಯೋ ನೋಡಿದವರು ಎಲ್ಲರೂ ಸ್ವಲ್ಪ ಅಲರ್ಟ್ ಆಗಿ, ತುಂಬಾ ಕಷ್ಟಪಟ್ಟು ನಾವು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀವಿ. ಅದಕ್ಕೋಸ್ಕರ ಒಂದು ವಿಡಿಯೋ ನಮಗೆ ಏನಾದರೂ ವೇಸ್ಟ್ ಆಯಿತು ಅಂತ ಹೇಳಿದರೆ ಒನ್ ವೀಕ್ ನಮಗೆ ಒನ್ ವೇಸ್ಟ್ ಆದ ಹಾಗೆ ನನಗೆ ಹಾಗೆ ಆಗ್ತಾ ಇದೆ. ಇವಾಗ ನನ್ನೊಂದು ಹದಿಮೂರು ದಿನ ತರ್ಟೀನ್ ಡೇಸ್ ಆಯಿತು ನಾನೀಗ ವಿಡಿಯೋ ಹಾಕದೆ.
ಅಂದರೆ ಅದು ಹಾಕಿದ್ದೆ, ಅದು ರಿಮೂವ್ ಆಗಿಬಿಡ್ತು. ಇನ್ನೊಂದು ವೀಡಿಯೋ ನಾನು ರೆಡಿ ಮಾಡಬೇಕು ಅಂದರೆ ಇನ್ನೂ ಒಂದು ವಾರ ಬೇಕಾಗುತ್ತೆ ನನಗೆ. ಅದು ಎಲ್ಲ ಸೆಟ್ ಆದ ಮೇಲೆ ನಾನು ಹೊರಗಡೆ ಹೋಗಿಬಿಟ್ಟು ಅಪ್ಲೋಡ್ ಮಾಡಬೇಕು ಅಂದರೆ ಮತ್ತೆ ಒಂದು ವಾರ ತಗೊಳುತ್ತೆ ನನಗೆ. ಅದಕ್ಕೋಸ್ಕರ ನಾನು ಮುಂದಿನ ವೀಡಿಯೋಗೆ ಪ್ರಿಪೇರ್ ಆಗ್ತೀನಿ. ಸೊ ನೀವು ಕೂಡ ಈ ಥರ ಚಿಕ್ಕ ಚಿಕ್ಕ ಮಿಸ್ಟೇಕ್ಗಳನ್ನು ಮಾಡಬೇಡಿ, ದಯವಿಟ್ಟು ನೋಡಿಕೊಂಡು ವೀಡಿಯೋವನ್ನು ಅಪ್ಲೋಡ್ ಮಾಡಿ. ತುಂಬಾ ಯೂಟ್ಯೂಬು ರೂಲ್ಸ್ ರೆಗ್ಯುಲೇಷನ್ಸ್ ಎಲ್ಲ ತುಂಬಾ ಸ್ಟ್ರಿಕ್ಟ್ ಆಗಿದ್ದಾರಂತೆ. ಹಾಗಾಗಿ ನಾನು ಮಾಡಿದ ತಪ್ಪನ್ನು ಇನ್ನು ಯಾರು ಕೂಡ ಮಾಡಬೇಡಿ, ಜಾಗ್ರತೆಯಾಗಿ ನೋಡಿಕೊಂಡು ವಿಡಿಯೋವನ್ನು ಹಾಕಿ. ಹಾಗೆಯೇ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ತಾ ನಾನು ಇನ್ಫಾರ್ಮೇಷನ್, ನಾನು ಯಾಕೆ ವಿಡಿಯೋವನ್ನು ಇಷ್ಟು ದಿನ ಹಾಕಲಿಲ್ಲ ಅನ್ನೋದಕ್ಕೆ ಒಂದು ಮಾಹಿತಿಯನ್ನು ನಾನು ಕೊಡಬೇಕಾಗಿತ್ತು. ಹಾಗೆಯೇ ಮುಂದೆ ನಾನು ದೀಪಾವಳಿಯ ಎರಡನೇ ದಿನದ ವಿಡಿಯೋವನ್ನು ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ನನಗೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ನಾನು ಈ ವಿಡಿಯೋದಿಂದನೇ ಅದರ ಒಂದು ಶಾಕಿಂದನೇ ಹೊರಗಡೆ ಬಂದಿಲ್ಲ ಇನ್ನು, ನನಗೆ ಈ ಥರ ಆಗಿಬಿಡ್ತಲ್ಲ ಅಂತ ಹೇಳಿಬಿಟ್ಟು. ಸೊ ಈ ಒಂದು ವಿಡಿಯೋ ನೋಡಿದವರು ಎಲ್ಲರೂ ಅಲರ್ಟ್ ಆಗಿ ಅಂತ ಕೇಳ್ಕೊಳ್ಳುತ್ತಾ, ನಿಮ್ಗೆ ಯಾರಿಗಾದರೂ ಈ ಥರ ಅನುಭವ ಆಗಿದೆಯಾ, ನಿಮಗೆ ಗೊತ್ತಿರೋರ್ಗೆ ಯಾರಿಗಾದ್ರೂ ಈ ಥರ ಎಲ್ಲ ಆಗಿದೆಯಾ ಅಂತ ಹೇಳಿ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಕೂಡ ತಿಳ್ಕೊಳ್ತೀನಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಮುಂದೆ ಒಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ take care, bye, thank you for watching.